ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಶಿಕ್ಷಕ ಶಿಕ್ಷಕಿಯರವರೇ, ಆತ್ಮೀಯರವರೇ, ತಾಯಂದಿರೇ ಮತ್ತು ಮಕ್ಕಳೇ, ಮನೆಗೆ ಹಿರಮಗ ಆಗಬಾರ್ದಂತ, ವೇದಿಕೆಗೆ ಕಡೆ ಭಾಷಣಕಾರ ಆಗಬಾರ್ದಂತ. ಯಾಕೆ ಅಂತಂದ್ರೆ ಶಿಕ್ಷಕರ ಬಗ್ಗೆ ಏನು ಮಾತಾಡ್ಬೇಕಂತ ಅನ್ಕೊಂಡಿದ್ವಲ್ಲ, ಅದರಲ್ಲಿ ಶೇಕಡ ಎಂಬತ್ತರಷ್ಟು ನಮ್ಮ ಅಶೋಕ್ ಸರ್ ಅವರು ಬಹಳ ಸೂಕ್ಷ್ಮವಾಗಿ ಎಲ್ಲರ ಮನಸ್ಸಿನಲ್ಲಿ ಹೋಗುವಂಗ ಮಾತಾಡಿದರು. ಇನ್ನು ನಮ್ಮ ಸುಜಾತಮ್ಮನವರು ಇರುವ ನೈಜ ವ್ಯವಸ್ಥೆಯನ್ನ ಎಲ್ಲರ ಮುಂದೆ ತಂದಿಟ್ಟರು. ನಮ್ಮ ಬಯ್ಯಾಪುರ ಸರ್ ಅವರು ಮೇಲ್ಮಟ್ಟದಲ್ಲಿ ಯಾವ ಮಟ್ಟದಲ್ಲಿ ಇದೆ ಅಂತಕ್ಕಂಥದ್ದನ್ನು ತಂದಿಟ್ಟರು. ಆ, ಪ್ರಾಸ್ತಾವಿಕವಾಗಿ ಮಾತಾಡಬೇಕಾದ್ರೆ ನಮ್ಮ ನರಸಪ್ಪನವರು ಅವರು ಇಲ್ಲಿಯ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಸ್ಪಷ್ಟವಾಗಿ ತಂದಿಟ್ಟರು. ನಮ್ಮ ಆದಯ ಸರ್ ಅವರು, ನಮ್ಮ ಸಂಜೀವಣ್ಣವರು, ಆಮೇಲೆ ನಮ್ಮ ಶಾಂತಗೌಡ್ರವರು ಎಲ್ಲವನ್ನ ಸ್ಪಷ್ಟ ಸ್ಪಷ್ಟವಾಗಿ ಅವರವರ ಇದರ ಮೇಲೆ ತಂದಿಟ್ರು. ನಮ್ಮ ಮಂಜಣ್ಣಂದು ಅವರು ಕೃತಜ್ಞತೆ ಸಲ್ಲಿಸ್ಬೇಕು. ಯಾರ್ಯಾರು ಏನೇನು ಮಾಡ್ಯಾರ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ಬೇಕು, ಅವರು ಮಾತಾಡ್ಯಾರ. ಇನ್ನು ಲಾಸ್ಟ್ ಟೈಮ್ ಮಾತಾಡ್ಬೇಕು. ನಮ್ಮ ಸಂಜೀವಣ್ಣ ಅಂದ್ರೆ ಇಲ್ರಿ, ಮೊದಲು ಸನ್ಮಾನ ಮಾಡಿಬಿಡನ್ರಿ, ಆಮೇಲೆ ಮಾತಾಡ್ರಿ ಅಂತ. ಯಾಕೆ ಅಂತಂದ್ರೆ, ಆದ್ರೆ ಒಂದೆರಡು ಮಾತುಗಳನ್ನ ಹೇಳಬೇಕು. ಇವತ್ತು ಶಿಕ್ಷಕರ ವೃತ್ತಿ ಎಂತ ದೊಡ್ಡದು ಅಂತ ನಾವು ವಿಚಾರವನ್ನ ಮಾಡಿಕೊಂಡಾಗ ಎಲ್ಲ ಕಡೆ ಹೇಳಿದ್ದಾರೆ. ನಮ್ಮ ಇವತ್ತು ಅಶೋಕ್ ಸರ್ ಅವರು ಹೇಳಿದರು, ಭಾರತ ನಕ್ಷೆಯನ್ನ ಜೋಡಿಸ್ಬೇಕಾದ್ರೆ ಜೋಡ್ಸಕ್ಕಾಗ್ಲಿಲ್ಲಂತ ಆ ಹುಡುಗನಿಗೆ. ಆ ಭಾರತ ನಕ್ಷೆಯಿಂದ ಇರ್ತಕ್ಕಂಥ ಮಾನವನ ದೇಹವನ್ನ ಜೋಡಿಸಿದಾಗ ಆ ಭಾರತ ನಕ್ಷೆ ಸ್ಪಷ್ಟವಾಗಿ ಕಂಡಿತು ಅಂತ ಹೇಳಿದರು. ಆದರೆ ಆ ಮಾನವನ ದೇಹ ಯಾರದು ಅಂತಂದ್ರೆ, ಯಾವ ಮನುಷ್ಯ ಸ್ಪಷ್ಟವಾಗಿ ಬದುಕಿ ಶಿಕ್ಷಣದಿಂದ ದೇಶವನ್ನ ಕಟ್ಟುವಂತ ಕೆಲಸ ಮಾಡ್ತಾನಲ್ಲ, ಆ ಶಿಕ್ಷಕನ ದೇಹವೇ ಭಾರತ ದೇಶದ ನಕ್ಷೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಟುಕೊಳ್ಬೇಕು. ಇವತ್ತು ಗುರು ಅಂತ ಅಂದ ತಕ್ಷಣ ನಾವೆಲ್ಲ ನೋಡ್ಕೊಂತೀವಿ ಆಧ್ಯಾತ್ಮಿಕದಲ್ಲಿ ಅಂತ ನಾವಂತೀವಿ. ಆಧ್ಯಾತ್ಮಿಕದಲ್ಲಿ ಗುರು ಅಲ್ಲ, ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ಪ್ರತಿಯೊಂದು ಬದುಕು ಕೂಡ ಪಾಠವನ್ನ ಮಾಡ್ತದ. ಆ ಪಾಠಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಆ ಪ ವಿದ್ಯಾರ್ಥಿಯ ಗುರುವೇ ಆಗಿರ್ತಾನ ಅನ್ನೋದನ್ನು ಕೂಡ ತಾವೆಲ್ಲರೂ ತಿಳಿದುಕೊಳ್ಬೇಕು ಇವತ್ತು. ಯಾಕೆ ಅಂತಂದ್ರೆ ಬದುಕು ಬಹಳ ವಿಶಾಲವಾಗಿರ್ತಕ್ಕಂಥದ್ದು. ಈ ಬದುಕಿನಲ್ಲಿ ಒಂದಲ್ಲ ಒಬ್ಬ ಒಂದಲ್ಲ ಒಂದು ವ್ಯಕ್ತಿಗಳಿಂದ ಒಂದೊಂದು ರೀತಿಯ ಪಾಠಗಳನ್ನ ನಾವು ಕಲಿತಿರ್ತೀವಿ. ನಾವೆಲ್ಲ ಹೇಳ್ತೀವಿ ಏನಪ್ಪಾ ಅಂತಂದ್ರೆ, ಆ ಆಧ್ಯಾತ್ಮಿಕ ಬಂದಾಗ ಹರಿಷಡ್ವರ್ಗಗಳನ್ನ ವಿಚಾರಕ್ಕೆ ತೆಗೆದುಕೊಂಡಾಗ ಇವತ್ತು ಮೋಸ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಆ ಕಳ್ತನ ಮಾಡಬಾರ್ದು, ಈಗೆಲ್ಲ ನಾನಾ ರೀತಿಯಿಂದನೇ ನಾವೆಲ್ಲ ಹೇಳ್ತಿರ್ತೀವಿ. ಆ ಪೆಟ್ಟುಗಳು ಆ ಮನುಷ್ಯನಿಗೆ ಬಿದ್ದಾಗ ಆ ಪೆಟ್ಟನ್ನ ಯಾವ ವ್ಯಕ್ತಿಯಿಂದ ಬಿದ್ದಿರ್ತಾನಲ್ಲ ಅವನಿಂದ ಆ ಪಾಠವನ್ನ ಕಲ್ತಿರ್ತಾನ, ಅವನು ಕೂಡ ಒಬ್ಬನೇ ನಿಜವಾದ ಗುರು ಅನ್ನೋದನ್ನು ಕೂಡ ತಾವೆಲ್ಲರೂ ತಿಳಿದುಕೊಳ್ಬೇಕು ಇವತ್ತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪೆಟ್ಟು ತಿನ್ನಲಾರದ ವ್ಯಕ್ತಿ ಮುಂದೆ ಬಂದಿರುವುದಕ್ಕೆ ಇತಿಹಾಸದಲ್ಲೇ ಇಲ್ಲ ಇವತ್ತು. ಯಾಕೆ ಅಂತಂದ್ರೆ ಎಂತ ಮನುಷ್ಯ ಮೇಲ್ಮಟ್ಟಕ್ಕೆ ಬರ್ತಾನಪ್ಪ ಅಂತಂದ್ರೆ, ಒಂದು ಉನ್ನತ ದರ್ಜೆಯಲ್ಲಿ ಅವನು ಇರ್ತಾನಪ್ಪ ಅಂತಂದ್ರೆ, ಅವನಿಂದೆ ಎಷ್ಟೋ ದಿನಗಳ ಎಷ್ಟೋ ಕಣ್ಣಿಗೆ ಕಾಣದೇ ಇರತಕ್ಕಂಥ ನೋವುಗಳು ಇರ್ತಾವ, ಅಷ್ಟೇ ಪೆಟ್ಟುಗಳು ಕೂಡ ಇರ್ತಾವ. ಆ ಮನುಷ್ಯನೆಲ್ಲವನ್ನ ನಾವು ನೋಡಿಕೊಂಡಾಗ, ಅದನ್ನೆಲ್ಲ ನಾವು ನೋಡಿಕೊಂಡಾಗ, ಸಂತಸದಲ್ಲಿ ಇದ್ದಾಗ ಕೈ ಕೊಡುವ ಕೈ ಕೊಡುವವರಿಗಿಂತ ಕಷ್ಟದಲ್ಲಿ ಇದ್ದಾಗ ಸಮಾಧಾನ ಮಾಡುವರು ಲೇಸು ಅಂತಕ್ಕಂಥ ಮಾತನ್ನ ಸ್ವಲ್ಪ ನಾವು ನೆನಪು ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಕಷ್ಟದಲ್ಲಿ ಯಾರು ಇರಂಗಿಲ್ಲ, ಸಂತಸ ಬಂದಾಗ ಎಲ್ಲರೂ thanks, ಹಾ ಬಾರಪ್ಪ ನಾನ್ ನಿಮ್ಮವನೇ, ನೀನು ನಮ್ಮವನು ಎಲ್ಲರೂ ಹೇಳ್ತಾರೆ. ಆದ್ರೆ ಇವತ್ತು ಪ್ರಾರಂಭದಲ್ಲಿ ಮಾತಾಡ್ತಿರ್ಬೇಕಾದ್ರೆ ನಮ್ಮ ನರಸಪ್ಪನವರು ಹೇಳಿದ್ರು, ಏನಪ್ಪ ಎರಡು ಸಾವಿರ ಒಂದರಲ್ಲಿ ಒಕ್ಕೂಟ ಪ್ರಾರಂಭ ಮಾಡೀವಿ, ಮೂರು ವರ್ಷ ಕಾರ್ಯಕ್ರಮ ಮಾಡಿದೀವಿ, ಆಮೇಲೆ ನಾಲ್ಕು ವರ್ಷ ಸ್ಥಗಿತ ಆಯಿತು, ಮತ್ತೆ ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ಪ್ರಾರಂಭ ಆಯಿತು. ಪ್ರಾರಂಭ ಆದ್ಮೇಲೆ ನಿಂತೈತೇನು? ನಿಂತಿಲ್ಲ. ಯಾಕೆ ನಿಂತಿಲ್ಲ ಅಂತಂದ್ರೆ ಆ ನಾಲ್ಕು ವರ್ಷ ಏನೇ ಪೆಟ್ಟು ಬಿದ್ರೂ ಕೂಡ ಯಾರಿಗೂ ಕಣ್ಣಿಗೆ ಕಾಣಲಾರ್ದಂಗ ನಾಲ್ಕು ವರ್ಷ ಆದ್ಮೇಲೆ ಎದ್ದು ನಿಂತೈತಲ್ಲ, ಅದು ನಿಜವಾದ ಸಾಧನೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ನಾವೆಲ್ಲ ಆಡು ಮಾತಲ್ಲಿ ಹೇಳ್ತಿರ್ತೀವಿ, ಏನಪ್ಪಾ ಅಂತಂದ್ರ ಮಂದ್ಯಾಗಿ ಬಿದ್ರ ಆ, ಸಂಧ್ಯಾಗ ಬಿದ್ರೆ ಮಂದಿಗೆ ಗೊತ್ತಾಗ್ಲಾರ್ದಂಗೆ ಎದ್ದೇಳ್ಬೇಕಂತ. ಏನ್ ಸಂಧ್ಯಾಗ ಬಿದ್ರ ಮಂದಿಗೆ ಗೊತ್ತಾಗ್ಲಾರ್ದಂಗೆ ಎದ್ದೇಳ್ಬೇಕಂತ. ಹಂಗ ಈ ಒಂದು ಸಂಸ್ಥೆಗಳೇ ಆಗಿರ್ಬೋದು, ಏನಾದ್ರೂ ಒಂದು ಆ, ಸ್ವಂತ ಸಂಸ್ಥೆಗಳಾಗಿರ್ಬೋದು, ಒಕ್ಕೂಟ ಆಗಿರ್ಬೋದು, ಯಾವುದೇ ಒಂದು ಬೆಳಿಬೇಕು ಅಂತ ಬಂದಾಗ ಎಂತ ಮನುಷ್ಯನೇ ಇರಲಿ ಕಷ್ಟಗಳು ಅನ್ನೋದು ಇರ್ತಾವ. ನಾನು ಮೊನ್ನೆ ಒಬ್ರಿಗೆ ಹೇಳ್ತಾ ಇದ್ದೆ, ನೂರು ರೂಪಾಯಿ ದುಡಿಯೋನಿಗೆ ಎರಡ್ ನೂರು ರೂಪಾಯಿ ಕಷ್ಟ ಇರ್ತಾವಂತ, ಸಾವಿರ ರೂಪಾಯಿ ದುಡಿಯೋನಿಗೆ ಎರಡ್ ಸಾವಿರ ಕಷ್ಟ ಇರ್ತಾವಂತ, ಹತ್ತು ಸಾವಿರ ದುಡಿಯೋನಿಗೆ ಇಪ್ಪತ್ತು ಸಾವಿರ, ಲಕ್ಷ ದುಡಿಯೋನಿಗೆ ಎರಡು ಲಕ್ಷ, ಕೋಟಿ ರೂಪಾಯಿ ದುಡಿಯೋನಿಗೆ ಎರಡು ಕೋಟಿ ರೂಪಾಯಿ ಕಷ್ಟ ಇರ್ತವೆ. ಹಾಗೆ ಬದುಕಿನಲ್ಲಿ ಕಷ್ಟಗಳನ್ನೋದು ಕಾಮನ್. ಆಗ್ಲೇ ನಮ್ಮ ಶಾಂತ ಶಾಂತಗೌಡರವ್ರು ಹೇಳಿದ್ರು, ನಮ್ಮ ಆ, ಏನಪ್ಪಾ ಅಂತಂದ್ರೆ ಪಗಾರ ಯಾವುದ್ರ ಮೇಲೆ, ಶಿಕ್ಷಣ ವೃತ್ತಿ ಮೇಲೆ ಬರಂಗಿಲ್ಲ, ಆ, ಅವನ ಒಂದು ವ್ಯಕ್ತಿತ್ವ ಮತ್ತು ಜ್ಞಾನದ ಮೇಲೆ ಪಗಾರ ಬರ್ತೈತಂತೆ. ಹಾಗೆ ಕಷ್ಟಗಳನ್ನೋದು ದುಡ್ಡಿನ ಮೇಲೆ ಕೂಡ ಬರಂಗಿಲ್ಲ. ನೀನ್ ಎಂತ ಗುರಿ ಇಟ್ಕೊಂಡಿರ್ತೀಯಲ್ಲ ಆ ಗುರಿಯ ಮೇಲೆ ನಿನ್ನ ಕಷ್ಟಗಳು ಆ, ನಿರ್ಧಾರ ಆಗ್ತವ. ಆ ಕಷ್ಟಗಳು ಬಂದಾಗ ಗಟ್ಟಿತನ ಅನ್ನೋದು ಕೂಡ ಗುರಿ ಮುಟ್ಟೋದಕ್ಕೆ ಸಾಧನೆ ಆಗುತ್ತೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ತಿಳಿದುಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ನೋಡಿಕೊಂಡಾಗ ಇವತ್ತೆಲ್ಲ ಶಿಕ್ಷಕರು, ಶಿಕ್ಷಕಿಯರು, ಎಲ್ಲಾ ಸಂಸ್ಥೆಗಳ ಒಕ್ಕೂಟದವರು ಎಲ್ಲರೂ ಬಂದಿರಲ್ಲ, ಎಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ ಹಾಲು ಕುಡಿದಷ್ಟು ಸಂತೋಷ ಆಗ್ತಾ ಇದೆ. ಈಗಾಗ್ಲೇ ಆ ಕೆಲವೊಂದು ಮಾತನ್ನು ನಮ್ಮ ಸುಜಾತಮ್ಮನವರು ಹೇಳಿದರು. ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಶಿಕ್ಷಕರು ಒಂದೇ ಒತ್ತು ಕೊಟ್ಟರೆ ಆಗಂಗಿಲ್ಲ, ಪಾಲಕರು ಕೊಡ ಕೊಡಬೇಕು ಅಂತೇಳಿ. ಅದು ಅಕ್ಷರಶಃ ಸತ್ಯ ಇವತ್ತು. ಯಾಕೆ ಅಂತಂದ್ರೆ ಶಿಕ್ಷಕರು ಪಾಲಕರು ಎರಡೂ ಹಸ್ತಗಳು ಸೇರಿದಾಗ ಒಂದು ಜೋರಾದ ಚಪ್ಪಾಳೆಯನ್ನು ಹೊಡೆಯೋದಕ್ಕೆ ಆಗುತ್ತೆ ವಿನಃ ಶಿಕ್ಷಕರು ಒಬ್ಬರೇ ಹೊಡೆದ್ರೆ ಆಗಂಗಿಲ್ಲ. ಯಾಕೆ ಅಂತಂದ್ರೆ ಶಿಕ್ಷಕರು ಶಿಸ್ತನ್ನ ಕಲಿಸ್ತಾರೆ. ಸಂಸ್ಕಾರ ಅನ್ನೋದು ಮನೆಯಿಂದನೇ ಬರಬೇಕು. ಶಿಸ್ತು ಸಂಸ್ಕಾರ ಯಾವ ವಿದ್ಯಾರ್ಥಿಯ ಬದುಕಿನಲ್ಲಿ ಇರ್ತದಲ್ಲ ಅವನ ಬದುಕು ಉತ್ತುಂಗಕ್ಕೆ ಏರೋದ್ರಲ್ಲಿ ಸಂಶಯವೇ ಇಲ್ಲ ಅಂತಕ್ಕಂಥದ್ದನ್ನ ಎಲ್ಲ ಶಿಕ್ಷಕರು ತಿಳಿದುಕೊಳ್ಬೇಕು, ಪಾಲಕರು ಕೂಡ ತಿಳಿದುಕೊಳ್ಬೇಕು. ಅದನ್ನ ನಾವು ತಿಳಿದುಕೊಂಡಾಗ ನಮ್ಮ ಮಕ್ಕಳ ಬದುಕನ್ನ ಒಂದು ಒಳ್ಳೆಯ ಗುರಿಯತ್ತ ಸಾಗಿಸುವುದಕ್ಕೆ ಒಂದು ಪ್ರಬಲವಾಗಿರ್ತಕ್ಕಂಥ ದಾರಿ ಆಗ್ತದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಧರ್ಮ ಮತ್ತು ಜ್ಞಾನ ಶಿಕ್ಷಣ ಇವೆರಡು ಇದ್ದಾಗ, ಧರ್ಮ ಮತ್ತು ಶಿಕ್ಷಣ ಇವೆರಡು ಇದ್ದಾಗ ಆ ಮನುಷ್ಯನ ಜೀವನ ಸಂಪೂರ್ಣಮಯವಾಗಿ ಆಗುವುದಕ್ಕೆ ಸಾಧ್ಯ ಆಗುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಕುಂಠಿತ ಆಯಿತು ಅಂತಂದ್ರೆ ಗುರಿ ಮುಟ್ಟೋದು ಅಷ್ಟೇ ಕಷ್ಟ ಆಗುತ್ತೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ತಿಳಿದುಕೊಳ್ಬೇಕು. ಧರ್ಮ ಅನ್ನೋದು ಬುನಾದಿ ಆದ್ರೆ ಶಿಕ್ಷಣ ಅನ್ನೋದು ಕಲಶ ಇರುತ್ತೆ. ಧರ್ಮ ಅನ್ನೋದು ಬುನಾದಿ ಆದ್ರೆ ಶಿಕ್ಷಣ ಅನ್ನೋದು ಕಲಶ ಇದ್ದಂಗ. ಧರ್ಮದ ಮೇಲೆ ಶಿಕ್ಷಣದ ಕಲಶ ಏರಿದಾಗನೇ ಆ ಒಂದು ವಿದ್ಯಾರ್ಥಿಯ ಬದುಕು ಉತ್ತುಂಗದಲ್ಲಿ ಇರುವುದಕ್ಕೆ ಸಾಧ್ಯ ಆಗುತ್ತೆ. ಧರ್ಮ ಒಂದೇ ಇದ್ದು ಶಿಕ್ಷಣ ಇರಲಿಲ್ಲ ಅಂತಂದ್ರೆ ಸುಮ್ಮನೆ ಆಳು ಬಿದ್ದಿರ್ತಕ್ಕಂಥ ಮನೆನೇ ಆಗಿರ್ತೈತಿ, ಇಲ್ಲ ಗುಡಿ ಆಗಿರ್ತೈತೆ ಅಷ್ಟೇ.
ಹ? ಹಾಳು ಬಿದ್ದಿರ್ತಕ್ಕಂಥ ಮನೆನೇ ಆಗಿರ್ತೈತೆ, ಇಲ್ಲ ಗುಡಿ ಆಗಿರ್ತೈತಿ. ಇವೆರಡೂ ಅವನಲ್ಲಿ ಇತ್ತು ಅಂತಂದ್ರೆ ಅದರಲ್ಲಿ ವಿನಯವನ್ನು ತುಂಬಿಕೊಂಡಾಗ ಆ ದೇವಸ್ಥಾನ ಒಂದು ವಿಶಾಲ ಪ್ರಾಂಗಣವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಮನಸ್ಸಿನ ದೇವಸ್ಥಾನ ಇದಾಗುತ್ತೆ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ತಿಳಿದುಕೊಂಡು ಇವತ್ತು ಮಕ್ಕಳ ಭವಿಷ್ಯವನ್ನ ರೂಪಿಸುವಂತ ಕೆಲಸ ನಿಮ್ಮ ಮೇಲಿದೆ. ಯಾಕೆ ಅಂತಂದ್ರೆ ಇವತ್ತೆಲ್ಲ ಹೇಳಿದ್ರು, ಬಹಳ ಬಹಳ ಸಂತೋಷದ ವಿಚಾರವನ್ನ ನಮ್ಮ ಅಶೋಕ್ ಸರ್ ಹೇಳಿದ್ರು. ಇವತ್ತು ನಮ್ಮ ಬದುಕಿಗೆ ಎಷ್ಟು ಬೇಕಪ್ಪ ಅಂತಂದ್ರೆ ಎಲ್ಲರೂ ಹೋದಾಗ ನಮಸ್ಕಾರ ಸರ್ ಅಂತಂದಾಗ ಆಗುವ ಆನಂದ ತಂದು ಕೋಟಿ ರೂಪಾಯಿ ಕೊಟ್ಟರು ಆನಂದ ಸಿಗಕ್ಕೆ ಸಾಧ್ಯನೇ ಇಲ್ಲ ಇವತ್ತು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ವಿದ್ಯಾರ್ಥಿ ಅಂತಕ್ಕಂಥ ಭಾವನೆ ಅವ್ರಿಗೆ ಬರ್ತದೆ, ನಮ್ಮ ಗುರುಗಳು ಅಂತಕ್ಕಂಥ ಭಾವನೆ ಅವರಿಗೆ ಬರ್ತದೆ. ಆ ಭಾವನ ಸಂಬಂಧದಲ್ಲಿ ಇರ್ತಕ್ಕಂಥ ನೆಮ್ಮದಿ ಯಾವ ದುಡ್ಡಿನಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಅರ್ಥೈಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ನಾವೆಲ್ಲರೂ ಕೂಡ ನಮ್ಮ ಭಾರತ ದೇಶದ ಪ್ರಜೆಗಳು, ನಾಗರಿಕರು ನಾಗರಿಕರು ಯಾವ ರೀತಿಯಾಗಿ ನಾವೆಲ್ಲ ಇದ್ದೀವಿ ಅಂತಂದ್ರೆ ಭಾವ ಸಂಬಂಧದಲ್ಲಿ ಬಹಳ ಸಂತೋಷವನ್ನ ಕಾಣುವಂತಹ ದೇಶ ನಮ್ಮ ಭಾರತ ದೇಶ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಅರ್ಥ ಮಾಡಿಕೊಂಡು ಮಕ್ಕಳನ್ನ ಇವತ್ತು ಒಳ್ಳೆಯ ಮಾರ್ಗದತ್ತ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಮಾಡುವಂತವರಾಗ್ರಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಪ್ರತಿ ವರ್ಷನೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರುವಂತವರಾಗ್ತಾ ಇದ್ದಾರೆ. ಒಂದೊಂದು ಕ್ಷೇತ್ರದಲ್ಲಿ ವರ್ಷ ಒಂದೊಂದು ಕ್ಷೇತ್ರದಿಂದ ಸ್ವಲ್ಪ ಜನವನ್ನ ಆಯ್ಕೆ ಮಾಡಿ ಅವರನ್ನ ಗೌರವಿಸಿ ಅವರಿಗೆ ಒಂದು ಸ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ಒಕ್ಕೂಟದವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಕ್ಕೂಟದ ಜೊತೆಗೆ ನಮ್ಮ ಶ್ರೀಮಠ, ನಮ್ಮ ಆಶೀರ್ವಾದ ಸದಾ ಅವರ ಜೊತೆ ಇರುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಈ ಎರಡು ಮಾತು ವಿರಾಮ ಕೊಡ್ತೇನೆ. ಇತಿ ಶಿವಂ ಭೂಯಾತ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.